Vaishnavi Gowda ಅವರು ಯುಗಾದಿ ಹಬ್ಬಕ್ಕೂ ಮುಂಚಿತವಾಗಿ ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಅದುವೇ ಒಂದು ಬೇರೆ ರೀತಿಯ ಒಂದು ನೆಕ್ಸ್ಟ್ ಲೆವೆಲ್ ಜಾಹೀರಾತಿನಲ್ಲಿ ಕಾಣಿಸ್ಕೊತಾ ಇದ್ದಾರಂತೆ ವೈಷ್ಣವಿ ಅವರು. ಈಗಾಗಲೇ ಸಾಕಷ್ಟು ಜಾಹೀರಾತುಗಳ ಮೂಲಕ ಹೆಸರುವಾಸಿಯಾಗಿದ್ದಾರೆ. ಸೀತಾರಾಮ ಹಾಗೂ ಬಿಗ್ ಬಾಸ್ ಮೂಲಕ ಫೇಮಸ್ ಆಗಿರುವಂತ Vaishnavi Gowda ಇದೀಗ ಬೇರೆ ರೀತಿಯ ಒಂದು ಜಾಹೀರಾತು, ಈಗಾಗಲೇ ಜ್ಯುವೆಲರಿ ಜಾಹೀರಾತು ಆಗಿರ್ಬೋದು, ಮೊಬೈಲ್ ಜಾಹೀರಾತು, ಸೀರೆ ಜಾಹೀರಾತು, ಸೊ ಈ ರೀತಿ ಸಾಕಷ್ಟು ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಒಂದು ಬೇರೆ ರೀತಿಯ ಡಿಫ್ರೆಂಟ್ ಜಾಹೀರಾತು ತುಂಬಾನೇ ಚೆನ್ನಾಗಿ ಮಿಂಚ್ತಾರೆ. ಮತ್ತೆ ಸಿನಿಮಾದ ಕುರಿತಾಗಿರುವಂತ ಅಪ್ಡೇಟ್ ಅನ್ನು ಕೂಡ ಕೊಡ್ತಾರೆ. ಮತ್ತೆ ಒಂದು ರಿಯಾಲಿಟಿ ಶೋಗೂ ಕೂಡ ಆಫರ್ ಬಂದಿತ್ತಂತೆ ವೈಷ್ಣವಿ ಅವರಿಗೆ. ಬಟ್ ಅವರು ರಿಯಾಲಿಟಿ ಶೋನ ಒಪ್ಕೊಳ್ಳಿಲ್ಲ. ಯಾಕಂದ್ರೆ ಇಲ್ಲಿ ಸೀತಾರಾಮದಲ್ಲಿ ಕಂಟಿನ್ಯೂಸ್ ಆಗಿ ನಟಿಸ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಇಲ್ಲಿಯೇ ಬ್ಯುಸಿ ಆಗಿದ್ದಾರೆ. ತುಂಬಾ ಚೆನ್ನಾಗಿರುವಂತಹ ಪಾತ್ರ ಸೀತಾ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸೀತಾ ಮತ್ತೆ ರಾಮ್, ವೈಷ್ಣವಿ ಮತ್ತೆ ಗಗನ್ ಜೋಡಿಯು ಕೂಡ ತುಂಬಾನೇ ಚೆನ್ನಾಗಿದೆ. ಇನ್ನ ಮುದ್ದು ಹುಡುಗಿ ಬಾಲ ನಟಿ ಸಿಹಿ ಪಾತ್ರವು ಕೂಡ ತುಂಬಾನೇ ಚೆನ್ನಾಗಿದೆ. ರೀತು ಅಂತ ತುಂಬಾ ಚೆನ್ನಾಗಿ ನೇಪಾಳದ ಹುಡುಗಿ ನೋಡಿ ಕನ್ನಡವನ್ನ ಎಷ್ಟು ಚೆನ್ನಾಗಿ ಕಲಿತು ನಟಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗ್ರೇಟ್, ಎಲ್ರಿಗೂ ಕೂಡ ಇಷ್ಟ. ಶೂಟಿಂಗ್ ಸಮಯದಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾರೆ, ಸಾಕಷ್ಟು ಮೋಜು ಮಸ್ತಿ ತರಲೆ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ನ ಮಾಡ್ತಾ ಇದ್ದಾರೆ. ಕೊಟ್ಟಂತ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ. ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿರುವಂತಹ ಪ್ರಾಜೆಕ್ಟ್ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.